ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ತೋಟಗಳನ್ನ ಬಾಧಿಸುವಂತಹ ವಿವಿಧ ಬೇರು ರೋಗಗಳ ಪರಿಚಯವನ್ನ ಮಾಡಿಕೊಳ್ಳೋಣ. ಈ ಬೇರು ರೋಗ ಅಂತ ಅಂದ್ರೆ ಏನು, ಹೇಗೆ ಇದು ಬರುತ್ತೆ, ಇದನ್ನ ಹೇಗೆ ನಿರ್ವಹಣೆಯನ್ನ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ರೋಗಶಾಸ್ತ್ರ ವಿಭಾಗದ ವಿಜ್ಞಾನಿ ಡಾಕ್ಟರ್ ಎ ಪಿ ರಂಜಿನಿಯವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಈ ಬೇರು ರೋಗದ ಪರಿಚಯವನ್ನ ಮಾಡಿಕೊಡಿ.
ಕಾಫಿಯಲ್ಲಿ ನಮಗೆ ಮೂರು ತರಹದ ಬೇರು ರೋಗಗಳು ಪ್ರಮುಖವಾಗಿ ಕಂಡುಬರುತ್ತೆ. ಅವು ಯಾವಂದ್ರೆ ಕಂದು ಬೇರು ರೋಗ, ಕೆಂಪು ಬೇರು ರೋಗ ಹಾಗೂ ಸಾಂತವೇರಿ ಬೇರು ರೋಗ. ಕಂದು ಮತ್ತು ಕೆಂಪು ಬೇರು ರೋಗಗಳು ಸಾಮಾನ್ಯವಾಗಿ ಅರೇಬಿಕಾ ಮತ್ತು ರೊಬಸ್ಟಾ ಕಾಫಿಯಲ್ಲಿ ಕಾಣಸಿಗ್ಬೋದು. ಆದರೆ ಸ್ಯಾಂತವೇರಿ ಬೇರು ರೋಗ ಅರೇಬಿಕಾ ಕಾಫಿಯಲ್ಲಿ ಮಾತ್ರ ಕಾಣಕ್ಕೆ ಸಿಕ್ಕತ್ತೆ ನಮಗೆ. ಈ ರೋಗಗಳು ಬಂದ್ರೆ ಕಾಫಿ ಗಿಡಗಳನ್ನ ಕೂಡ ಕಳ್ಕೊತೀವಿ. ಹಾಗೆ ಪಕ್ಕದಲ್ಲಿರೋ ನೆರಳಿನ ಮರಗಳಿಗೂ ಕೂಡ ಈ ಶಿಲೀಂಧ್ರಗಳು ಬಾಧಿಸುತ್ತವೆ. ಹಾಗೆ ನೆರಳಿನ ಮರಗಳನ್ನು ಕೂಡ ಕಳ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಕಂದು ಬೇರು ರೋಗ ಇದು ಫೋಮ್ಸ್ ನಾಕ್ಸಿಯಸ್ ಅನ್ನೋ ಒಂದು ಶಿಲೀಂಧ್ರದಿಂದ ಬರುತ್ತೆ. ಸೊ ಈ ರೋಗದ ಗುಣಲಕ್ಷಣಗಳೇನಂದ್ರೆ ಫಸ್ಟ್ ಗಿಡ ವೀಕ್ ಆಗಿ ಸೊರಗುತ್ತೆ ಫಸ್ಟ್, ಹಾಗೇನೆ ಕ್ರಮೇಣವಾಗಿ ಎಲೆಯ ಬಣ್ಣಗಳು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಹಾಗೆ ಕ್ರಮೇಣವಾಗಿ ಗಿಡ ಸತ್ತು ಹೋಗಿ ಅದರ ಬೇರು ಸಹ ಕೊಳೆತು ಹೋಗಿ ಗಿಡಗಳನ್ನ ನಾವು ಹಾಗೇನೆ ಕಳ್ಕೊಂಡ್ಬಿಡ್ತೀವಿ. ಇದೇ ತರದ ಲಕ್ಷಣಗಳು ಕೂಡ ಕೆಂಪು ಬೇರು ರೋಗದಲ್ಲೂ ನೋಡಬಹುದು. ಇಲ್ಲಿ ಏನಂದ್ರೆ ಬೇರಿನ ಬಣ್ಣ ಮಾತ್ರ ವ್ಯತ್ಯಾಸ ಇಲ್ಲಿ ಕಂಡು ಬರುತ್ತೆ. ಗಿಡದ ಮೇಲಿನ ಲಕ್ಷಣಗಳು ಸೇಮ್ ಹಾಗೇನೆ ಇರುತ್ತೆ. ಎರಡೂ ರೋಗದಲ್ಲೂ ಬೇರು ಸ್ಪಂಜಿನಂತಾಗಿರುತ್ತೆ. ಹಾಗೆ ಅದನ್ನ ನಾವು ನೀರಲ್ಲಿ ತೊಳೆದಾಗ ಈ ಕಂದು ಬೇರು ಬಾಧಿತ ಗಿಡಗಳಲ್ಲಿ ಕಂದು ಬಣ್ಣದ ಶಿಲೀಂಧ್ರಗಳು ಬೆಳವಣಿಗೆ ಕಾಣಬಹುದು ಬೇರ್ ಮೇಲೆ. ಹಾಗೆ ಕೆಂಪು ಬೇರು ಬಾಧಿತ ಗಿಡಗಳಲ್ಲಿ ಕೆಂಪು ಶಿಲೀಂಧ್ರ ಬೆಳವಣಿಗೆನ ಕಾಣಸಿಗ್ಬೋದು. ಹಾಗೆ ಇನ್ನೊಂದು ರೋಗಗಳು ಕೂಡ ಇದೆ, ಸ್ಯಾಂತವೀರಿ ಬೇರು ರೋಗ ಅಂತ. ಇದು ಕೆಲವು ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿದೆ. ಏನಂದ್ರೆ ಚಿಕ್ಕಮಗಳೂರು ಸಮೀಪದ ಸಾಂತವೇರಿ ಎಂಬ ಪ್ರದೇಶದಲ್ಲಿ, ಹಾಗೆ ಮಲ್ಲಂದೂರು ಪ್ರದೇಶದಲ್ಲಿ, ಹಾಗೆ ತಮಿಳುನಾಡಿನ ಎರಕಾಡು ಪ್ರದೇಶಗಳಿಗೆ ಮಾತ್ರ ಈ ರೋಗ ಸೀಮಿತವಾಗಿರುತ್ತೆ. ಹಾಗೆ ಈ ಮೂರು ಬೇರು ರೋಗಗಳನ್ನು ಹೇಗೆ ನಾವು ನಿರ್ವಹಣೆ ಮಾಡಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಕಂದು ಮತ್ತು ಕೆಂಪು ಬೇರು ರೋಗಗಳು ಶಿಲೀಂಧ್ರಗಳು ಕಾಫಿ ಗಿಡಗಳನ್ನಲ್ಲದೆ ನೆರಳಿನ ಮರಗಳಿಗೂ ಕೂಡ ಬಾಧಿಸುತ್ತೆ. ಹೇಗೆ ಅಂದ್ರೆ ಮೊದಲನೇದಾಗಿ ಬೆಳೆಗಾರರು ಕಾಫಿ ತೋಟಗಳಲ್ಲಿ ನೆರಳಿನ ಮರಗಳನ್ನ ಕಡ್ದು ಹಾಕಿದಾಗ ಅದ್ರ ಬುಡನ ಅಲ್ಲೇ ಬಿಟ್ಟಿರ್ತಾರೆ. ಬಿಟ್ಟಾಗ ಅದು ಶಿಲೀಂಧ್ರಕ್ಕೆ ಆಹಾರವಾಗಿ ಪರಿಣಮಿಸುತ್ತೆ. ಹಾಗಾಗಿ ಅದರ ಸಂಖ್ಯೆನ ಅದು ಜಾಸ್ತಿ ಮಾಡ್ಕೊಳ್ಳುತ್ತೆ. ಹಾಗೆ ಕಾಫಿ ಗಿಡಗಳನ್ನು ಸಹ ಬಾಧಿಸುತ್ತೆ. ಹಾಗಾಗಿ ಇದರಲ್ಲಿ ಫಸ್ಟ್ ನಿರ್ವಹಣೆ ನಾವು ಏನ್ ಮಾಡ್ಬೇಕು ಅಂತ ಹೇಳ್ತೀವಿ ಅಂದ್ರೆ, ನೆರಳಿನ ಮರಗಳನ್ನ ಕಡ್ದಾಗ ಅದರ ಬುಡಕ್ಕೆ ನಾವು ಕೋಲ್ಟಾರ್ ಅಥವಾ ಡಾಂಬಾರು ಅಂತ ಏನ್ ಹೇಳ್ತೀವಿ ಅಥವಾ ವೇಸ್ಟ್ ಆಯಿಲ್ ಅನ್ನ ಬುಡದ ಮೇಲೆ ಎರಡು ಮೂರು ಗಂಟೆ ಒಳಗೆ ನಾವು ಇದನ್ನ ಲೇಪನ ಮಾಡ್ಬೇಕಾಗತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಆ ಶಿಲೀಂಧ್ರನ ಒಳಗೆ ಹೋಗದೆ ಇರೋ ಹಾಗೆ ನಾವು ತಡೆಗಟ್ಬೋದು. ಇದು ಮೊದಲನೇ ಕ್ರಮ. ಹಾಗೆ ಮರಗಳನ್ನ ಕಡಿದ ಮೇಲೆ ಆ ಮರದ ದಿಮ್ಮಿಗಳು ತೋಟದಿಂದ ಹೊರಗೆ ಹಾಕ್ಬೇಕಾಗತ್ತೆ. ಮತ್ತೆ ಈ ರೋಗ ಪೀಡಿತ ಕಾಫಿ ಗಿಡಗಳನ್ನ ಕಿತ್ತು ಅದನ್ನ ನಾಶ ಮಾಡ್ಬೇಕಾಗತ್ತೆ. ಹಾಗೇನೆ ರೋಗ ಮೊದಲನೇ ಹಂತದಲ್ಲಿ ಇದ್ದಾಗ ಅದಕ್ಕೆ ಎರಡು ಎಮ್ ಎಲ್ ಪ್ರೊಪಿಕೊನಜೋಲ್ ಒಂದ್ ಲೀಟರ್ ಜೊತೆ ಬೆರೆಸ್ಬಿಟ್ಟು ಹದಿನೈದರಿಂದ ಇಪ್ಪತ್ತು ಲೀಟರ್ ಪ್ರತಿ ಗಿಡಕ್ಕೆ ಹುಯ್ಯೋದ್ರಿಂದ ನಾವು ರೋಗನ ಸ್ವಲ್ಪ ಮಟ್ಟಕ್ಕೆ ತಡೆಗಟ್ಟಬಹುದು. ಹಾಗೆ ಇನ್ನೊಂದು ಅಂಶ ಇಲ್ಲಿ ನಾವು ನೋಡ್ಬೇಕಂದ್ರೆ ನಮ್ಮ ಸಾಯಿಲ್ನ ಹೆಲ್ತ್ ಅಥವಾ ಫಲವತ್ತತೆನ ಜಾಸ್ತಿ ಮಾಡೋಕ್ಕೋಸ್ಕರ ನಾವು ಟ್ರೈಕೋಡರ್ಮಾ ಅನ್ನ ಮಿಕ್ಸ್ ಮಾಡಿರುವಂತ ಕೊಟ್ಟಿಗೆ ಗೊಬ್ಬರನ ಹಾಕೋದ್ರಿಂದ ರೋಗನ ನಿರ್ವಹಣೆ ಮಾಡೋದ್ರಲ್ಲಿ ಸಹಾಯವಾಗುತ್ತದೆ.
ಇದುವರೆಗೆ ಕಾಫಿ ಬೆಳೆಯನ್ನ ಬಾಧಿಸುವಂತಹ ಬೇರು ರೋಗದ ಪರಿಚಯವನ್ನ ಮಾಡಿ ಅದರ ನಿರ್ವಹಣಾ ಕ್ರಮಗಳನ್ನ ತಿಳಿಸಿಕೊಟ್ಟವರು ಡಾಕ್ಟರ್ ಎ ಪಿ ರಂಜಿನಿ ಅವರು. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.